ಮೊದಲ ಬಾರಿಗೆ ಸ್ನೇಹಿತರೆ ಯಶನ್ ಚವ್ಳಿಕಾಯಿಪಲ್ಯ ಮಾಡೋದಕ್ಕೆ. ಈಗ ಕರೆಕ್ಟಾಗಿ. ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೇನೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿ ಮೊದಲಿಗೆ ಒಂದು ಪುಟಾಣಿ ರಂಗೋಲಿ ಸ್ನೇಹಿತರೆ, ನನಗೆ ಯಾವ ರೀತಿಯಾಗಿ ಹಾಕ್ಬೇಕು ಅನ್ನಿಸ್ತಾ ಇರುತ್ತ ಅಲ್ಲಿ ರಂಗೋಲಿ ಹಾಕಕ್ ಹೋದಾಗ ಯಾವ್ದು ಬರುತ್ತಲ್ವಾ ಅದನ್ನ ಹಾಕ್ ಬರ್ತಾ ಇರ್ತೀನಿ ಸ್ನೇಹಿತರೆ ಈ ರೀತಿಯಾಗಿ. ಅದರಲ್ಲೂ ಈಗ ಧನುರ್ಮಾಸ ನಡೀತಾ ಇರೋದ್ರಿಂದ ಈ ಧನುರ್ಮಾಸದಲ್ಲಿ ಈ ರೀತಿಯಾಗಿರುವಂತ ಎಳೆ ರಂಗೋಲಿಗಳನ್ನ ಹೆಚ್ಚು ಹಾಕ್ಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ನನಗೆ ಯಾವ ರೀತಿ ಬರುತ್ತೋ ಸಿಂಪಲ್ ಆಗಿ ಆ ರೀತಿ. ನಾನೇನು ರಂಗೋಲಿ ಹಾಕೋದ್ರಲ್ಲೆಲ್ಲ ತುಂಬಾ ಏನು ಎಕ್ಸ್ಪರ್ಟ್ ಅಲ್ಲ ಸ್ನೇಹಿತರೆ, ಆದ್ರೂನು ಯಾವ ರೀತಿ ಬರುತ್ತೋ ಹಾಗೆ ಹಾಕುವಂಥದ್ದು. ಹಾಗೇನೆ ರಂಗೋಲಿ ಎಲ್ಲ ಪೂರ್ತಿ ಆಗಿದ ನಂತರ ಅದಕ್ಕೆ ಸ್ವಲ್ಪ ಕಲರ್ಸ್ ಎಲ್ಲ ಮಾಡ್ಬಿಟ್ಟು ಈ ರೀತಿಯಾಗಿ ಕಾಣಿಸ್ತಾ ಇತ್ತು ಸ್ನೇಹಿತರೆ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಶುಭೋದಯ. ಕೇಳಿಸ್ತಾ ಇದೆಯಾ ಹಕ್ಕಿಗಳ ಚಿಲಿಪಿಲಿ ನಾದ? ಅದಕ್ಕೆ ನಾನು ಮಾತೇ ಆಡಲಿಲ್ಲ ಸ್ನೇಹಿತರೆ. ಇನ್ನೇ ಅರಳೇ ಇಲ್ಲ ನೋಡಿ, ಮೊಗ್ಗಿದೆ ಸ್ನೇಹಿತರೆ, ಇನ್ನೂ ಅರಳೇ ಇಲ್ಲ. ನಾನು ಯಾಕೆ ಮಾತಾಡ್ತಿಲ್ಲ ಅಂದರೆ ಪಕ್ಷಿಗಳದ್ದು ನೀವು ಧ್ವನಿ ಕೇಳಿಸ್ಕೊಳ್ಳಿ ಅಂತ. ಎಷ್ಟು ಚಂದ ಕುತ್ಕೊಂಡಿದೆ ಗೊತ್ತಾ ನೋಡಿ ಇಲ್ಲಿ, ಪುಟ್ಟ ಪುಟ್ಟ ಆಣೆ ಇಲ್ಲೆಲ್ಲ ಕುತ್ಕೊಂಡ್ಬಿಟ್ಟು ಚೂ ಚೂ ಅಂತ ಇದೆ. ನನ್ನ ವಿಡಿಯೋ ಇದನ್ನು ಮಾಡಿದ್ರೆ ನೋಡಿ ಇಲ್ಲೊಂದು ಪಕ್ಷಿ ಯಾರು ಬರ್ತಾ ಇದೆ ನೋಡಿ. ಮೇಲ್ಗಡೆ ನಾವು ಕಾಣಿಸಿದ್ವಿ ಅಂದರೆ ನೀರು ಹಾಕಕ್ಕೆ ಬಂದಿದ್ದಾರೆ ಅಂತ ಅರ್ಥ. ಬಂದು ಕುತ್ಕೊಳ್ತವೆ. ಎರಡು ಕುತ್ಕೊಂಡಿದೆ ನೋಡಿ ಅಲ್ಲಿ. ಎಷ್ಟು ಮಂಜು ಥರ ಕಾಣ್ತಾ ಇದೆ ನೋಡಿ ಸ್ನೇಹಿತರೆ. ಬಿಸಿಲು ಬಂದ್ರೂ ಮಂಜು ತುಂಬ ಕಾಣ್ತಾ ಇದೆ. ಮೇಲೆ ಗಿಡದಲ್ಲಿ ಹೂವೆಲ್ಲ ತಗೊಂಡ್ ಬಂದಿದ್ದ ನಂತರದಲ್ಲಿ ಸ್ನೇಹಿತರೆ ಇಲ್ಲಿ ಗಂಜಿ ಮಾಡ್ತಾ ಇದ್ದೀನಿ. ನಾನು ಇದ್ರ ರೆಸಿಪಿಯನ್ನ ನೆಕ್ಸ್ಟ್ ಅಂದ್ರೆ ಮಾಲ್ಟ್ ಪೌಡರ್ ಯಾವ ರೀತಿ ಮಾಡೋದನ್ನೋದನ್ನ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಈಗ ಪ್ರಾರಂಭ ಮಾಡಿದೀನಿ ಇದು ಗಂಜಿ ಎಲ್ಲ ಮಾಡೋದಕ್ಕೆ, ಹಾಗಾಗಿ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮೊದ್ಲಿಗೆ ಏನು ಪೌಡ್ರ್ ಇತ್ತಲ್ಲ ಮಾಲ್ಟ್ ಪೌಡ್ರು, ರಾಗಿ ಮಾಲ್ಟ್ ಪೌಡ್ರು, ಅದನ್ನ ಒಂದೆರಡು ಸ್ಪೂನ್ ಅಷ್ಟು ಹಾಕೊಂಡು ಕಲಸ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಒಂದು ದೊಡ್ಡ ಗ್ಲಾಸಲ್ಲಿ ನೀರನ್ನ ಇಟ್ಕೊಂಡಿದ್ದೀನಿ ಕಾಯೋದಕ್ಕೆ ಸ್ನೇಹಿತರೆ. ಸ್ವಲ್ಪ ಅದಕ್ಕೆ ಉಪ್ಪನ್ನು ಸಹಿತ ಹಾಕೊಳ್ಬೇಕು ಸ್ನೇಹಿತರೆ. ನಮಗೆ ಉಪ್ಪು ಹಾಕೊಳ್ಳೋದ್ರಿಂದ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಬೆಲ್ಲ ಹಾಕೊಂಡು ಕುಡಿಯೋದ್ರಿಂದ ದಪ್ಪ ಆಗ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಉಪ್ಪನ್ನೇ ಉಪಯೋಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದೇನಂದ್ರೆ ಇದಕ್ಕೆ ಮಜ್ಜಿಗೆ ಉಪಯೋಗಿಸ್ಕೊಂಡು ಮಾಡ್ಬೋದು. ಆದ್ರೆ ಈಗ ಶೀತ ಕಾಲ ಇರೋದ್ರಿಂದ ಸ್ವಲ್ಪ ಥಂಡಿ ಕಾಲ, ಹಾಗಾಗಿ ನಾನು ಮಜ್ಜಿಗೆ ಎಲ್ಲ ಇದನ್ ಮಾಡ್ತಾ ಇಲ್ಲ. ಇನ್ನೇನ್ ನೆಕ್ಸ್ಟ್ ಬೇಸಿಗೆ ಪ್ರಾರಂಭ ಆಯ್ತಂದ್ರೆ ಮಜ್ಜಿಗೆ ಉಪಯೋಗಿಸುವಂಥದ್ದು ಸ್ನೇಹಿತರೆ. ನೋಡಿ ಇಲ್ಲಿ ಏನು ಪೌಡ್ರ್ ಇದು ಕಲ್ಸಿಟ್ಕೊಂಡಲ್ಲ, ಅದನ್ನ ಸೇರಿಸ್ಬಿಟ್ಟು ಈ ಕುದಿಯುವಂತ ನೀರಲ್ಲಿ ಹಾಕಿ ಕೈ ಬಿಡ್ಲಾರ್ದಾಗೆ ಹಾಗೆ ನಿಧಾನ ತಿರುಗಿಸ್ತಾ ಇರ್ಬೇಕು ಸ್ನೇಹಿತರೆ. ಇಲ್ಲ ಅಂದ್ಬಿಟ್ರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಹಾಗೇನೆ ಬಿಟ್ವಿ ಅಂದ್ರೆ ಹಾಕೊಳ್ತಾನೆ ತಿರುಗಿಸ್ತಾ ಇರ್ಬೇಕು. ನಂತರ ರೆಡಿ ಆಗಿದೆ ನೋಡಿ. ತುಂಬಾನೇ ಚೆನ್ನಾಗಿ ಹಿಟ್ಟಂತೂ ಸ್ನೇಹಿತರೆ. ಹಾಕಿಸ್ಕೊಂಡ್ ಬಂದಾಗ ಘಮ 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 ಅಂತ ಇತ್ತು, ಅಷ್ಟು ಪರಿಮಳ ಬರ್ತಾ ಇತ್ತು, ತುಂಬಾ ಚೆನ್ನಾಗಿತ್ತು. ಶೇರ್ ಮಾಡ್ಕೊಳ್ತೀನಿ, ನಿಮಿಗೂ ಇದರಿಂದ ಯಾರಿಗಾದ್ರೂ ಉಪಯೋಗ ಆಗ್ಬೋದು ಸ್ನೇಹಿತರೆ. ಖಂಡಿತ ನೆಕ್ಸ್ಟ್ ವಿಡಿಯೋಗಳಲ್ಲಿ ಬರುತ್ತೆ. ನಂತರ ಇಲ್ಲಿ ಚವ್ಳಿಕಾಯಿಪಲ್ಯ ಮಾಡೋದಿಕ್ಕೆ ಅಂತ ಹೇಳಿ ಚವಳಿಕಾಯನ್ನ ಬಾಣ್ಲಿಯಲ್ಲಿ ಹಾಕಿ ಹುರಿತಾ ಇದ್ದೀನಿ ಸ್ನೇಹಿತರೆ. ಇದನ್ನ ಹಾಗೇನು ಮಾಡ್ಬೋದು, ಹುರಿದ್ಬಿಟ್ಟು ಮಾಡ್ಬೋದು ಸ್ನೇಹಿತರೆ. ಯಾವ ರೀತಿ ಮಾಡಿದ್ರು ಒಂದೊಂದು ರುಚಿ ಬರ್ತಾ ಇರುತ್ತೆ, ಚೆನ್ನಾಗಿರುತ್ತೆ. ಮೊದ್ಲಿಗೆ ಒಂದ್ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡು ತೊಳೆದ್ಬಿಟ್ಟು ಹುರಿಬೇಕು. ನಂತರ ಸ್ವಲ್ಪ ಬೇಕಂದ್ರೆ ಎಣ್ಣೆ ಹಾಕೊಂಡು ಬಾಡಿಸ್ಕೊಳ್ಬೋದು, ಇಲ್ಲಾಂದ್ರೆ ಹಾಗೇನು ಹುರ್ಕೊಳ್ಬೋದು ಸ್ನೇಹಿತರೆ. ನಂತರ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೊಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು ಈ ರೀತಿಯಾಗಿ ಏನ್ ಒಗ್ಗರಣೆ ಇದಿರುತ್ತಲ್ಲ ಅದನ್ನೆಲ್ಲ ಹಾಕಿ ಅದಕ್ಕೆ ಒಂದು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತ ಒಂದು ಈರುಳ್ಳಿಯನ್ನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಂತರ ಒಂದು ಟೊಮೊಟೊ ಸೇರಿಸ್ಕೊಳ್ತಾ ಇದ್ದೀನಿ, ಅದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಾನಿಲ್ಲಿ ಸ್ವಲ್ಪ ಫಾಸ್ಟ್ ಇಟ್ಟಿದ್ದೀನಿ, ಏನಕ್ಕಂದ್ರೆ ನಿಧಾನಕ್ಕೆ ತೋರಿಸ್ತಾ ಇದ್ರೆ ನಿಮ್ಗೂ ಬೋರ್ ಆಗ್ಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಫಾಸ್ಟ್ ಹಾಕಿದ್ದೀನಿ ಅಷ್ಟೇನೆ. ನಂತರ ಇಲ್ಲಿ ಉಪ್ಪು ಹಾಕೊಳ್ತಾ ಇದ್ದೀನಿ. ಟೊಮೊಟೊ ಬೇಗ ಬೇಯ್ಬೇಕಲ್ಲ, ಅದಕ್ಕೆ ಉಪ್ಪು ಹಾಕೊಂಡ್ಬಿಟ್ರೆ ಚೆನ್ನಾಗಿ ಬೇಯುತ್ತೆ. ನಂತರ ಅರಿಶಿನ ಪುಡಿ ಹಾಕೊಳ್ತಾ ಇದ್ದೀನಿ. ಇದೆಲ್ಲ ಹಾಕೊಂಡ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊಳ್ಬೇಕು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಇದೆಲ್ಲ ಚೆನ್ನಾಗಿ ಬಾಡಿದ ನಂತರದಲ್ಲಿ ಹುರಿದಿಟ್ಕೊಂಡಿರುವಂತ ಚವಳಿಕಾಯಿನ ಸೇರಿಸ್ಕೊಳ್ಬೇಕು ಸ್ನೇಹಿತರೆ. ಸೇರಿಸ್ಕೊಂಡ್ಬಿಟ್ಟು ಇದನ್ನು ಅಷ್ಟೇನೆ ಚೆನ್ನಾಗಿ ನಾವು ಒಗ್ಗರಣೆ ಜೊತೆ ಹೊಂದ್ಕೊಳ್ಳೋ ರೀತಿಯಾಗಿ ಬಾಡಿಸ್ಕೊಳ್ಬೇಕು. ಇದೆಲ್ಲ ಚೆನ್ನಾಗಿ ಬಾಡಿಸ್ಕೊಂಡ ನಂತರದಲ್ಲಿ ಇದಕ್ಕೆ ಇನ್ನ ಒಂದ್ ಏನ್ ಇಂಗ್ರೀಡಿಯೆಂಟ್ಸ್ ಅಂದ್ರೆ, ಬೇಕಂದ್ರೆ ನೀವು ಶೇಂಗಾ ಬೀಜ ಇರುತ್ತಲ್ಲ, ಹುರಿದು ಪುಡಿ ಮಾಡಿಟ್ಕೊಂಡಿರುವಂತದ್ದು, ಗುರೆಳ್ ಪುಡಿ ಅಂತ ಹೇಳ್ತಾರಲ್ವಾ, ಅದು ನಮ್ ಕಡೆ ಏನಂತೀವಿ, ಹುಚ್ಚೆಳ್ಳು ಅಂತ ಕರಿತೀವಿ ಸ್ನೇಹಿತರೆ, ಅದು ಹಾಕೊಳ್ಬೋದು. ಇಲ್ಲಿ ಖಾರದ ಪುಡಿ ಹಾಗೇನೆ ಸ್ವಲ್ಪ ಧನಿಯಾ ಪುಡಿ ಹಾಕೊಂಡಿದೀನಿ. ನೀವು ಈ ಕಡೆ ಎಲ್ಲ ಏನ್ ಮಾಡ್ತಾರೆ ಅಂದ್ರೆ ಗುರೆಳ್ ಪುಡಿ ಎಲ್ಲ ಮಾಡಿಟ್ಕೊಂಡಿರ್ತಾರಲ್ಲ, ಅದನ್ನ ಸೇರಿಸ್ತಾರೆ. ಮತ್ತೆ ಮಸಾಲೆ ಖಾರ ಅಂತ ಮಾಡಿರ್ತಾರ, ಅದನ್ನ ಸೇರಿಸ್ ಮಾಡ್ತಾರೆ. ಆದ್ರೆ ನಾನ್ ನಮ್ಮೂರ್ ಕಡೆ ಯಾವ ರೀತಿ ಮಾಡ್ತೀನಲ್ಲ ಅದೇ ರೀತಿಯಾಗಿ ಮಾಡುವಂತದ್ದು ಸ್ನೇಹಿತರೆ. ನಂತರ ಸ್ವಲ್ಪ ನೀರು ಗಟ್ಟಿಯಾಗ್ಬೇಕಂದ್ರೆ ಸ್ವಲ್ಪ ಸೇರಿಸ್ಕೊಳ್ಳಿ, ಇಲ್ಲ ತೆಳುವಾಗ್ಬೇಕಂದ್ರೆ ಇನ್ನೊಂದ್ ಸ್ವಲ್ಪ ಹೆಚ್ಚಿಗೆ. ನಂತರ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಳ್ತಾ ಇದೀನಿ. ತೆಂಗಿನಕಾಯಿ ಸ್ವಲ್ಪ ಬೇಕಂದ್ರೆ ಸೇರಿಸ್ಕೊಳ್ಬಹುದು ಸ್ನೇಹಿತರೆ.
ಉಪ್ಪು ಎಲ್ಲ ನೋಡ್ಕೊಂಡು ಮತ್ತೊಂದ್ಸಲ ನೀವು ಒಂದೆರಡು ವಿಸಿಲ್ ಮಾಡಿಸ್ಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ಬಿಸಿ ಬಿಸಿ ಚಪಾತಿ ಜೊತೆಗೆ ಬಿಸಿ ಬಿಸಿ ಪಲ್ಯ, ಅದ್ರ ಜೊತೆಗೆ ಸ್ವಲ್ಪ ಶೇಂಗಾ ಚಟ್ನಿ ಪುಡಿ, ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ರುಚಿಯಾಗಿ ಸಿಂಪಲ್ ಆಗಿ ನೀವು ಒಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ, ಹೇಗ್ ಬಂದಿತ್ತಂತ ತಿಳಿಸಿ. ಮೊದಲನೇ ಬಾರಿಗೆ ಸ್ನೇಹಿತರೆ ನಮ್ಮ ಕಲಬುರಗಿಯ ಗುಲ್ಬರ್ಗದ ಏಷ್ಯನ್ ಮಾಲ್ಗೆ ಭೇಟಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಯಜಮಾನ್ರು ಯಾವಾಗ್ಲೂ ಹೇಳ್ತಾ ಇದ್ರು, ಸವಿತಾ ನಿನ್ಗೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಅವ್ರು ಅಲ್ಲಿಗೆ ಇಲ್ಲಿಗೆ ಅಂತ ಹೇಳೋದಿಲ್ಲ ಸ್ನೇಹಿತರೆ, ಎಲ್ಲಾ ಕಡೆಗೂ ಹೇಳ್ತಾ ಇರ್ತಾರೆ. ಅವ್ರು ಮುಂಚೆಯಿಂದನೂ ಅಷ್ಟೇನೆ, ಇವಾಗ್ಲೂನು ಅಷ್ಟೇನೆ, ಓಡಾಡ್ಬೇಕು ಸಹಿತ, ಎಲ್ಲಾ ಕಡೆನೂ ತಿರ್ಗಾಡ್ಬೇಕು, ನೀನು ಸುಮ್ನೆ ಹೀಗೆ ಈ ಮನೇಲೆ ಇದ್ರೆ ಆಗೋದಿಲ್ಲ ಅಂತ ಹೇಳಿ ಯಾವಾಗ್ಲೂ ಈಗ್ಲೂ ಅದೇ ಹೇಳುವಂಥದ್ದು. ಆದ್ರೆ ನಾನೇ ಸ್ವಲ್ಪ ಅಷ್ಟು ಇಷ್ಟ ಪಡ್ತಿರ್ಲಿಲ್ಲ ಸ್ನೇಹಿತರೆ, ಹೊರಗಡೆ ಓಡಾಡ್ಲಿಕ್ಕೆ ಎಲ್ಲ ನನ್ಗೆ ಅಷ್ಟು ಇಷ್ಟ ಆಗ್ತಾ ಇರ್ಲಿಲ್ಲ. ಆದ್ರೆ ಅವ್ರು ಹೇಳ್ತಾ ಇದ್ರಲ್ವಾ, ಈಗ್ಲೂ ಹೇಳ್ತಾರಲ್ವಾ ಅನ್ನಿಸ್ತು. ಆದ್ರೆ ನಾನ್ ಬರೋದಿಲ್ಲ, ನೀವೇ ಹೋಗ್ ಬರ್ರಿ ಅಂದೆ. ಇಲ್ಲಮ್ಮ ಬಾ ನೀನು ಅಂತ ಹೇಳ್ಬಿಟ್ಟು ಯಾವಾಗ್ಲೂ ಅಪ್ಪ ಮಕ್ಳು ಅವರೇ ಹೋಗಿ ಇದನ್ ಮಾಡ್ಕೊಂಡ್ ಬರ್ತಾ ಇದ್ರು. ಈ ಸಲ ಮಗ ಬಂದ್ಬಿಟ್ಟು ಇಲ್ಲಮ್ಮ ನೀನ್ ಬರ್ಲೇಬೇಕು ಬಾ ಬಾ ಅಂತ ಇದು ಮಾಡಿದ್ರಿಂದ ಆಯ್ತಪ್ಪ ಹೋಗ್ಬರೋಣ ನಡಿ ಅಂತ ಹೇಳಿ ಹೋಗ್ ಬಂದ್ವಿ. ಅಲ್ಲಿಗೆ ಹೋಗ್ ಬಂದ್ಮೇಲೆ ಸ್ನೇಹಿತರೆ ನನಗ್ ಮತ್ತೆ ಏನ್ ಅನ್ನಿಸ್ತಂದ್ರೆ, ಮತ್ತೆ ಈ ಮಾಲಿಗೆ ಮತ್ತೆ ಬಂದ್ಬಿಡ್ಬೇಕು, ಬರ್ತಾ ಇರ್ಬೇಕು ಅನ್ನಿಸ್ತು. ಅದಕ್ಕೆ ಇಲ್ಲಿ ಲಿಫ್ಟ್ ಅಲ್ಲಿ ಹೋಗ್ತಾ ಇದ್ವಿ, ಒಂದಾಗೆ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದ್ದೆ ನಮ್ಮ ಮಗ ಬಂದ್ಬಿಟ್ಟು ಹೇಳ್ತಾ ಇದ್ದ, ಆಯ್ತಪ್ಪ ಮತ್ತೆ ಇವಾಗ ನೋಡಿದೀನಲ್ಲ ನೆಕ್ಸ್ಟ್ ಕರ್ಕೊಂಡ್ ಬರ್ತೀನಿ ನಾನೇನೆ ಅಂತ ಹೇಳ್ತಾ ಇದ್ದೆ ಸ್ನೇಹಿತರೆ. ನಮ್ಮ ಯಜಮಾನ್ರು ಒಂದ್ ಹೇಳೋದೇನಂದ್ರೆ, ಒಳಗೆ ಇದನ್ ಮಾಡ್ಬಾರ್ದು ಸಹಿತ, ಹೊರಗಡೆಗೆ ನೋಡೋದ್ನ ಎಲ್ಲದನ್ನು ತಿಳ್ಕೊಬೇಕು, ತಿರ್ಗಾಡ್ಬೇಕು, ಇದನ್ ಮಾಡ್ಬೇಕು, ಈ ರೀತಿಯಾಗಿ ಹೇಳ್ತಾ ಇರ್ತಾರೆ. ಆದ್ರೆ ನಾನೇ ಸ್ವಲ್ಪ ಹೊರಗಡೆ ಓಡಾಡೋದಕ್ಕೆ ಇದನ್ ಮಾಡ್ತೀನಿ ಅಷ್ಟೇನೆ. ಆದ್ರೆ ಮೊನ್ನೆ ನನಗೊಂದು ಅನುಭವ, ಜೀವನದ ಪಾಠ ಅನುಭವ ಅಂತಾನು ಹೇಳ್ಬೋದು ಸ್ನೇಹಿತರೆ. ಅದನ್ನ ಸಾಧ್ಯವಾದ್ರೆ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಏನಂದ್ರೆ ನಮ್ಮ ಯಜಮಾನ್ರು ಹೇಳುವಂತ ಮಾತು ಕರೆಕ್ಟ್ ಅಂತ ಅನ್ನಿಸ್ತು. ನಾನು ಎಲ್ಲ ಓಡಾಡ್ಬೇಕು, ತಿಳ್ಕೊಳ್ಬೇಕು ಅನ್ನುವಂಥದ್ದು ನನ್ಗೆ ಅನುಭವ ಆಯ್ತು. ಆದ್ರೂನು ಮೊದ್ಲಿನ ಸವಿತಾ ಬರ್ಬೇಕಂತ ನನ್ನ ಮನ್ಸಿಗೆ ಬಂದಿದೆ ಸ್ನೇಹಿತರೆ. ಅಂದ್ರೆ ಈಗಿರುವಂತ ಸವಿತಾ ಬಿಟ್ಟು ನಾನು ಮದ್ವೆಗ್ ಮುಂಚೆ ಏನ್ ಸವಿತಾ ಇದ್ಲಲ್ಲ ಆ ಸವಿತಾ <laughs> ಬರ್ಬೇಕು ಅನ್ನುವಂಥದ್ದು ನನಗೀಗ ಮನ್ಸಲ್ಲಿ ಬಂದಿದೆ. ಅಂದ್ರೆ ಮುಂಚೆ ಯಾವ ರೀತಿ ಅಂತಂದ್ರೆ ಎಲ್ಲ ನಾನೇ ಈಗ ನಮ್ಮ ಅಮ್ಮನ್ಗೆ ಮಗನು ನಾನೇ ಮಗಳು ನಾನೇ ಆಗಿದ್ರಿಂದ ಎಲ್ಲಾ ಕೆಲ್ಸಗಳನ್ನು ಒಂದ್ ಏನೇ ತರ್ಬೇಕು ಏನೇ ಇದು ಮಾಡ್ಬೇಕಂದ್ರೆ ಒಂದ್ ಧೈರ್ಯವಾಗಿ ಹೋಗಿ ಬರ್ತಾ ಇದ್ದೆ. ಮದ್ವೆ ಆಗಿದಾದ್ಮೇಲೆ ಆ ಸವಿತಾ ಎಲ್ಲ ಸ್ವಲ್ಪ ಕಳ್ದೋಗಿದ್ಲಂತ ಅನ್ನಿಸ್ಬೋದು. ಈಗ ಮತ್ತೆ ಆ ಸವಿತಾ ಬರ್ಬೇಕಂತ ಅನ್ಕೊಳ್ತಾ ಇದೀನಿ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ನೀವು ನೋಡ್ತೀರಾ ಸ್ನೇಹಿತರೆ. ಹಾಗೇನೆ ಮಗನೆಲ್ಲ ಮಕ್ಳಿಗೆ ಅಂತಂದ್ರೆ ಈಗ ಯಜಮಾನ್ರದಾಗ್ಲಿ ಮಕ್ಳದಾಗ್ಲಿ ನಾನು ಹೆಂಡತಿಯಾಗೇನೆ ತಾಯಿಯಾಗಿ ನನ್ ಕರ್ತವ್ಯ ನಾನು ಮಾಡ್ಲೇಬೇಕು ಸ್ನೇಹಿತರೆ, ಮಾಡ್ಕೊಂಡ್ ಬರ್ತಾ ಇದೀನಿ. ಒಂದು ಹೆಣ್ಣಿನ ಜೀವನ ಸ್ನೇಹಿತರೆ ಮದ್ವೆಗಿಂತ ಮುಂಚೆ ಒಂಥರ ಇದ್ರೆ ಮದ್ವೆ ಆಗಿದ್ ನಂತರದಲ್ಲಿ ಜೀವನ ಬೇರೆ ಅಂತಾನೆ ಹೇಳ್ಬೋದು. ಅದೆಲ್ಲ ಸಂದರ್ಭಕ್ಕೆ ತಕ್ಕಂಗೆ ಪಾಠಗಳನ್ನ ಕಲಿಸ್ತಾ ಹೋಗ್ತಾ ಇರುತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ ನಮ್ ಜೀವನನೂ ಅದೇ ರೀತಿಯಾಗಿನೇ. ಮದ್ವೆಗ್ ಮುಂಚೆ ಜೀವನ ಬಂದ್ಬಿಟ್ಟು ತುಂಬಾನೇ ಕಷ್ಟದ ಜೀವನ ಅಂತಾನೆ ಹೇಳ್ಬೋದು. ನನಗೆ ಅಂದ್ರೆ ಒಂದು 3ನೇ ತರಗತಿಗೆ ಹೋಗೋವರೆಗುನು ನನ್ಗೇನಷ್ಟು ಬುದ್ಧಿ ಅಷ್ಟು ಕಡಿಮೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. 3ನೇ ತರಗತಿಗೆ ಹೋಗಿದ ನಂತರದಲ್ಲಿ ನಮ್ಮ ಅಮ್ಮನ ಕಷ್ಟಗಳು ಅರ್ಥ ಆಗೋಕೆ ಪ್ರಾರಂಭ ಆಯ್ತು ನನಗೆ. ಅವತ್ತಿನ ದಿನಗಳಲ್ಲಿ, ಅವತ್ತಿನ ಸಂದರ್ಭದಲ್ಲಿ ನಮಗೆ ಅಂತ ಖಂಡಿತವಾಗ್ಲೂ ಯಾರ ಸಹಾಯನೂ ಇರ್ಲಿಲ್ಲ ಸ್ನೇಹಿತರೆ. ತಾಯಿಗೆ ಮಗಳು, ಮಗಳಿಗೆ ತಾಯಿ. ಅದು ನನ್ಗೆ ಹೇಳ್ತಾ ಇದ್ರೆ ನನಗೆ ಕಣ್ಣಲ್ಲಿ ಹಾಗೆ ನೀರ್ ಬರ್ತಾ ಇದೆ ಸ್ನೇಹಿತರೆ. ಖಂಡಿತವಾಗ್ಲೂನು ಇಂಥ ಪರಿಸ್ಥಿತಿ ಯಾರಿಗೂ ಬರೋದು ಬೇಡ, ಬರ್ಲೂಬಾರ್ದು ಸ್ನೇಹಿತರೆ. ಅಂತ ಇದ್ರಲ್ಲಿ ಒಬ್ರು ಟೀನು ಸಹಿತ ಒಂದ್ ಕಪ್ ಟೀ ಕೊಡೋರು ಯಾರು ಮಾಡ್ಕೊಡೋರು ಇರ್ಲಿಲ್ಲ ಸ್ನೇಹಿತರೆ. ಅಂತ ಇದ್ರಲ್ಲಿ ನಮ್ಮಮ್ಮ ಟೀ ಮಾಡ್ಕೊಂಬ ಅಂತ, ನಾನು 3ನೇ ತರಗತಿ ನನ್ಗಿನ್ನ ಚೆನ್ನಾಗ್ ನೆನಪಿದೆ ಸ್ನೇಹಿತರೆ. 3ನೇ ಕ್ಲಾಸ್ ಪುಟ್ಟ ಹುಡ್ಗಿ ಅವಾಗ ಟೀ ಮಾಡ್ಕೊಂಡ್ ಬಂದಾಗ ಅವಾಗ ಒಲೆ ಹಚ್ಚೋದಕ್ಕ ಅದು ತಾಯಿ ಜೊತೆಗಿದ್ದಾಗ ಮಕ್ಳಿಗೆ ಬಂದ್ಬಿಡುತ್ತೆ ಸ್ನೇಹಿತರೆ. ನೋಡ್ಕೊಂಡಿದ್ದಂಥದ್ದು ಹೇಗ್ ಮಾಡ್ತಾರೆ ಅನ್ನೋದು ಗೊತ್ತಿರ್ಲಿಲ್ಲ. ಸಕ್ಕರೆ ಬದ್ಲಿಗೆ ಉಪ್ಪು ಹಾಕ್ಬಿಟ್ಟು ಟೀ ಮಾಡ್ಕೊಂಡ್ ಹೋಗಿದ್ದೆ ಸ್ನೇಹಿತರೆ. ಉಪ್ಪು ಹಾಕಿದ ತಕ್ಷಣ ಟೀ ಎಲ್ಲ ಒಡೆದೋಗಿತ್ತು. ಆದ್ರೂ ನನಗೆ ಗೊತ್ತಿಲ್ಲ, ಸಕ್ಕರೆ ಡಬ್ಬಿ ಉಪ್ಪಿನ ಡಬ್ಬಿ ಎರಡು ಒಂದೇ ರೀತಿಯಾಗಿತ್ತು. ಮಾಡ್ಕೊಂಡು ಹೋಗಿದ್ದೆ. ಒಂದೇ ಸಲ ತಗೊಂಡೋಗ್ ಕೊಟ್ಟೆ ಸ್ನೇಹಿತರೆ. ನಾನು ಕುಡ್ದಿರ್ಲಿಲ್ಲ, ನಮ್ಮಮ್ಮನ್ ಕೊಟ್ಬಿಟ್ಟು ನಂತರ ನಾನು ಕುಡಿಬೇಕು ಅಂತ ತಗೊಂಡೋಗಿದ್ದೆ. ನಮ್ಮಮ್ಮ ಕೇಳಿದ್ರು, ಸವಿ ನೀನ್ ಟೀ ಕುಡ್ದಾ ಅಂದ್ರೆ, ಇಲ್ಲಮ್ಮ ಅಂದೆ. ಏನಾಗ್ ಟೀ ಮಾಡಿದೀಯ ಥೂ ಅಂತ ಹೇಳಿ ಮುಖದ ಮೇಲೆ ಕೂತ್ಬಿಟ್ರು ಸ್ನೇಹಿತರೆ. ನಿಜವಾಗ್ಲೂ ಅದು ಇನ್ನ ನನಗೆ ಹಾಗೇನೆ ಇದೆ ಸ್ನೇಹಿತರೆ. ಅವತ್ತಿಂದ ನನಗೆ ತುಂಬಾನೇ ಎಲ್ಲ ಒಂದೊಂದು ಅಡ್ಗೆಗಳನ್ನ ಎಲ್ಲ ಕಲಿಬೇಕು ಅಂತ ಹೇಳಿ ಎಲ್ಲ ಇದು ಮಾಡಿದೆ. 6ನೇ ತರಗತಿಗೆ 6ನೇ ಕ್ಲಾಸ್ ಓದಕ್ ಬರೋಷ್ಟೊತ್ತಿಗೆ ಸ್ನೇಹಿತರೆ ಮುದ್ದೆ, ಅನ್ನ, ಸಾಂಬಾರ್, ಟೀ, ಕಾಫಿ ಈ ರೀತಿಯಾಗಿ ಅಂದ್ರೆ ತಿಂಡಿಗಳು ಎಲ್ಲ ಸ್ವಲ್ಪ ಮಾಡುವಂಥದ್ದು. ಆದ್ರೆ ನನಗೆ ಪರ್ಫೆಕ್ಟ್ ಆಗಿ ಅಂದ್ರೆ ನನಗೆ ಅವತ್ತಿನಿಂದ ಇವತ್ತವರೆಗೂ ಇನ್ ಮುಂದಕ್ಕೂ ಹಾಗೇನೆ ಮುದ್ದೆ, ಅನ್ನ, ಸಾಂಬಾರ್ ಅಂದ್ರೆ ನನಗೆ ಅದೇ ಮಾಡ್ಕೊಂಡ್ ಬಂದಿದ್ರಿಂದ ಅದ್ರಲ್ಲೇ ಪರ್ಫೆಕ್ಟ್ ಅನ್ನೋ ರೀತಿ ಇದಾಗ್ಬಿಡ್ತು ಸ್ನೇಹಿತರೆ. ಈ ರೀತಿಯಾಗಿ ಕೆಲವೊಂದು ಸನ್ನಿವೇಶಗಳು ಸ್ನೇಹಿತರೆ. ಹಾಗೇನೆ ಜವಾಬ್ದಾರಿ ಅಂತ ಬಂದಾಗ ಹೊರಗಡೆ ಎಲ್ಲ ಹೋಗ್ಬೇಕು, ತಿರ್ಗಾಡ್ಬೇಕು, ಖಂಡಿತವಾಗ್ಲೂ ಒಂದು ಗಂಡು ಬೀರಿ ಅಂತಾನೆ ಹೇಳ್ಬೋದು. ಹಳ್ಳಿ ಊರ್ ಕಡೆ ಹಾಗೇನೆ ಹೇಳೋದು, ಸ್ವಲ್ಪ ಹೊರಗಡೆ ತಿರ್ಗಾಡೋದು ಓಡಾಡೋದು ಮಾಡ್ತಿದೆ ಅಂದ್ರೆ ಗಂಡು ಬೀರಿ ತರ ಅಂತ ಹೇಳ್ತಾರೆ. ಹಾಗೇನೆ ಇನ್ ಕೆಲವೊಬ್ರು ಏನ್ ಹೇಳ್ತಾರೆ ಅಂದ್ರೆ, ಹೌದು ಮತ್ತೆ ಮಗ, ಈ ಗಂಡ್ ಮಕ್ಳು ಯಾರು ಗಂಡ್ ಮಕ್ಳು ದಿಕ್ಕಿಲ್ದಿದ್ ಮನೆಗೆ ಗಂಡ್ ಬೀರಿನೂ ಆಗ್ಬೇಕಾಗುತ್ತೆ, ಎಲ್ಲದೂ ಆಗ್ಬೇಕಾಗುತ್ತೆ ಅಂತ ಕೇಳೋರು ಕೆಲವ್ರು ಇರ್ತಾರೆ. ನಮ್ಮ ಪರಿಸ್ಥಿತಿನೂ ಅದೇನೆ ಸ್ನೇಹಿತರೆ. ಹಾಗೇನೆ ಇನ್ನೊಂದೇನಂದ್ರೆ, ಚಿಕ್ಕ ವಯಸ್ಸಿಗೆ ನಮ್ಮಮ್ಮ ಗಂಡನ್ನ ಕಳ್ಕೊಂಡು ನನ್ನನ್ನ ಎಷ್ಟು ಕಷ್ಟಪಟ್ಟು ಬೆಳೆಸಿದ್ರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅದನ್ನು ಕೇಳೋದಕ್ಕೆ ಕಷ್ಟ, ಅದನ್ನು ಊಹಿಸ್ಕೊಳ್ಳೋದನ್ನು ತುಂಬಾನೇ ಇದಾಗ್ಬಿಡುತ್ತೆ ಸ್ನೇಹಿತರೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ಬೆಳೆದ್ ಬಂದಿರುವಂತದ್ದು. ಭಗವಂತನ ಆಶೀರ್ವಾದದಿಂದ ಏನೋ ಒಂದು ಒಳ್ಳೆ ಇದು ಇವತ್ತಿನ ಇದ್ರಲ್ಲಿ ಇದೀವಿ ಸ್ನೇಹಿತರೆ. ಇನ್ ಮುಂದಕ್ಕೂ ಹಾಗೆ ಭಗವಂತನ ಆಶೀರ್ವಾದದಿಂದ ದಯೆಯಿಂದ ಇರ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಯಾವಾಗ್ಲೂ ನಾನು ಮುಂಚೆಯಿಂದ ಆರಾಧಿಸ್ಕೊಂಡ್ ಬಂದಿರುವಂತ ದೇವರು ಆಂಜನೇಯ ಸ್ವಾಮಿ ಇವತ್ತಿಗೂನು ಅಷ್ಟೇ. ನಮ್ಮ ಮಾಮ, ನಮ್ಮ ಸೋದರ ಮಾಮ ಯಾವಾಗ್ಲೂ ಹೇಳ್ತಾ ಇರ್ತಾರೆ ಸ್ನೇಹಿತರೆ. ನಾನು ಊರಿಗೆ ಹೋದಾಗ ಬರುವಾಗ ಫೋನ್ ಮಾಡಿದಾಗ್ಲೂ ಅಷ್ಟೇನೆ ನಮ್ಮ ಮಾಮ ಆ ರೀತಿಯಾಗಿ ಹೇಳ್ದಾಗ ಸ್ನೇಹಿತರೆ ನಾನು ಹೇಳುವಂಥದ್ದು ಒಂದೇ ಮಾತು, ಮಾಮ ನಿಮ್ಮೆಲ್ಲರ ಆಶೀರ್ವಾದ ಖಂಡಿತವಾಗ್ಲೂ ಇದ್ದಾಗ ನಾನು ಖಂಡಿತವಾಗ್ಲೂ ಚೆನ್ನಾಗಿರ್ತೀನಿ, ಎಷ್ಟೇ ದೂರದಲ್ಲಿ ಎಲ್ಲೇ ಇದ್ರು ನಾನು ಚೆನ್ನಾಗಿರ್ತೀನಿ, ನಮ್ ಗಂಡ ನಮ್ ಮಕ್ಳು ನಾವೆಲ್ಲ ಚೆನ್ನಾಗಿರ್ತೀವಿ ಅಂತ ಹೇಳ್ತಾ ಇರ್ತೀನಿ. ಆದ್ರೆ ನಮ್ಮ ಮಾಮ ಹೇಳುವಂಥದ್ದು ಒಂದೇ, ನಮ್ಮೆಲ್ಲರ ಆಶೀರ್ವಾದ ಖಂಡಿತವಾಗ್ಲೂ ಅದು ಯಾವಾಗ್ಲೂ ಇದ್ದೇ ಇರುತ್ತೆ. ಅದೆಲ್ಲದಕ್ಕಿಂತ ನಿನ್ನ ಇದ್ರಲ್ಲಿ ನೀನ್ ಎಲ್ಲೇ ಹೋಗು ಎಲ್ಲೇ ಇರು, ಆಂಜನೇಯ ಸ್ವಾಮಿ ಮಾತ್ರ ನೀನು ಇದನ್ ಮಾಡ್ಬೇಡ ಅಂತ. ಖಂಡಿತವಾಗ್ಲೂ ನಾನು ಅದೇ ರೀತಿಯಾಗಿರುವಂತದ್ದು. ಆ ಭಗವಂತನ ಆಶೀರ್ವಾದ ಖಂಡಿತವಾಗ್ಲೂನು ನನ್ನ ಸಂಸಾರದ ಮೇಲೆ ನನ್ನ ಇದ್ರ ಮೇಲೆ ಖಂಡಿತವಾಗ್ಲೂ ಇದೆ ಅಂತ ನಾನು ಇವತ್ತಲ್ಲ ಸ್ನೇಹಿತರೆ, ನನಗೆ ಎಂದೋ ಈಗ 10-12 ವರ್ಷದ ಹಿಂದೆನೆ ನನಗೆ ಗೊತ್ತಾಯ್ತು ಸ್ನೇಹಿತರೆ. ಇವತ್ತು ನಾನು ಹೊಸ್ದಾಗಿ ಅದನ್ನ ಹೇಳ್ತಾ ಇಲ್ಲ. ಏನಕ್ಕಂದ್ರೆ ನಾವು ಒಂದು ನಂಬಿಕೆಯನ್ನ ಇಟ್ಟಾಗ ನಾವ್ ಯಾವ ರೀತಿ ಅದು ಭಕ್ತಿನೋ ಏನೋ ಗೊತ್ತಿಲ್ಲ, ಅದನ್ನ ನಾವು ಇದನ್ ಮಾಡಿದಾಗ ಖಂಡಿತವಾಗ್ಲೂ ಆ ಭಗವಂತ ಒಂದಲ್ಲ ಒಂದು ರೂಪದಲ್ಲಿ ನಮ್ಮನ್ನ ಕೈ ಹಿಡಿದು ಮುನ್ನಡೆಸ್ತಾನೆ, ಕಾಪಾಡಿಸ್ತಾನೆ, ಕಾಪಾಡ್ತಾರೆ ಅನ್ನುವಂತ ಒಂದು ಇದು ಇರುತ್ತಲ್ವಾ. ಹಾಗಾಗಿ ಸ್ನೇಹಿತರೆ, ನನ್ನ ಜೀವನದಲ್ಲಿ ಈಗ 12 ವರ್ಷದ ಹಿಂದೆನೆ ಅದು ಪ್ರೂವ್ ಆಯ್ತು ಸ್ನೇಹಿತರೆ. ಅಷ್ಟು ಒಂದ್ ಇದು ಒಂದು ಏನ್ ಕಷ್ಟ ಅಂತ ಬಂದಾಗ ಅದು ಯಾವ ರೀತಿ ಇತ್ತು ಅಂದ್ರೆ ಸ್ನೇಹಿತರೆ, ಅಷ್ಟು ಕಷ್ಟ ಅಂತಾನೆ ಹೇಳ್ಬೋದು. ಹಾಗಿದ್ದಿದ್ದು ಒಂದು ಏನ್ ಕೂದ್ಲೆಳೆ ಇದ್ರಲ್ಲಿ ಅಂತರದಲ್ಲಿ ಪಾರಾದ್ರು ಅಂತ ಹೇಳ್ತಾರಲ್ವಾ, ಆ ರೀತಿಯಾಗಿ ನಿಜವಾಗ್ಲೂನು ಸ್ನೇಹಿತರೆ ಖಂಡಿತವಾಗ್ಲೂ ಪಾರಾಗಿ ಬಂದು ನಡ್ಕೊಂಡ್ ಬಂದಿದೀವಿ ಇಲ್ಲಿವರ್ಗುನು. ಇನ್ ಮುಂದಕ್ಕೂನು ಅದೇ ರೀತಿಯಾಗಿ ಭಗವಂತನ ಆಶೀರ್ವಾದ ಇರುತ್ತೆ. ಖಂಡಿತವಾಗ್ಲೂನು ಒಂದು ಒಳ್ಳೆ ದಿನಗಳು, ಒಂದು ಒಳ್ಳೆ ಇದು ಬರುತ್ತೆ ಅನ್ನುವಂತ ನಂಬಿಕೆ ಭರವಸೆ ಮೇಲೆನೆ ನಾನು ಇದನ್ ಮಾಡ್ಕೊಂಡು ಹೋಗ್ತಾ ಇರುವಂತದ್ದು. ಆ ಇದ್ರಲ್ಲಿ ಈಗ ಸ್ವಲ್ಪ ನಾನು ಬದಲಾವಣೆ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಒಂದಿದು ಅಷ್ಟೇನೆ ಸ್ನೇಹಿತರೆ, ಇನ್ನೇನಿಲ್ಲ. ಮತ್ತೆ ಇನ್ನೊಂದು ನನಗೆ ಏನಂತ ಅಂದ್ರೆ ಸ್ನೇಹಿತರೆ, ನನಗೆ ಏನೇ ಇದು ಕಷ್ಟ ಸುಖ ನೋವುಗಳು ಬಂದ್ರುನು ಅದನ್ನ ನಾವೇ ಅನುಭವಿಸ್ಬೇಕನ್ನೋದು. ಈಗ ಸುಖ ಇದ್ದಾಗ ನಾವೇ ಎಷ್ಟು ಅನುಭವಿಸ್ತೀವಲ್ಲ ಸ್ನೇಹಿತರೆ, ಕಷ್ಟ ಬಂದಾಗ ನಾವು ಬೇರೆ ಒಬ್ರಿಗೆ ತೊಂದ್ರೆ ಕೊಡ್ಬಾರ್ದು, ಅದು ನನ್ನ ಮೇನ್ ಧ್ಯೇಯ ಉದ್ದೇಶ ಅಂತಾನೆ ಹೇಳ್ಬೋದು. ಹಾಗಾಗಿ ಅದೇ ರೀತಿ ನಾನು ಇರೋದಕ್ಕೂ ಇಷ್ಟಪಡ್ತೀನಿ. ಏನಕ್ಕಂದ್ರೆ ಸ್ನೇಹಿತರೆ, ಇವಾಗ ಯಾರೇ ಆಗ್ಲಿ ಒಂದ್ ಇದನ್ ಮಾಡ್ಬಿಡ್ತಾರೆ, ಮಾಡಿದ ನಂತರದಲ್ಲಿ ಅದು ಮುಂದೆ ಬಹಳ ನೋವುಗಳನ್ನ ಕೊಡುತ್ತೆ ಸ್ನೇಹಿತರೆ. ಇವತ್ತಿನ ಇದಕ್ ಅದು ಒಂದ್ ಔಷಧಿ ತರ ಇದನ್ ಮಾಡಿದ್ರು ಮುಂದೆ ತುಂಬಾ ನೋವುಗಳು ಕೊಡ್ತಾ ಇರುತ್ತೆ. ಹಾಗಾಗಿ ಯಾರಿಗೂ ಒಂದ್ ಇದನ್ ಮಾಡಬಾರ್ದು ಅನ್ನುವಂಥದ್ದು ನಂದು ಒಂದಿದು. ಏನೇ ಒಂದ್ ಇದು ಬಂದಾಗ ಖಂಡಿತವಾಗ್ಲೂ ಅದನ್ನ ನಾವು ಇದನ್ ಮಾಡ್ಕೊಳ್ಬೇಕು. ಆ ಒಂದು ಇದ್ರಲ್ಲಿ ನಾನು ಇದೀನಿ. ಹಾಗಾಗಿ ಖಂಡಿತವಾಗ್ಲೂ ನಾನೆಲ್ಲವನ್ನು ನಿಭಾಯಿಸುವಂತ ಶಕ್ತಿ ಧೈರ್ಯವನ್ನ ಭಗವಂತ ನನಗೆ, ನನ್ನ ಆರಾಧ್ಯ ದೈವ ಆಗಿ ನಮ್ಮನೆ ದೇವರು ಲಕ್ಷ್ಮೀನಾರಾಯಣರ ಆಶೀರ್ವಾದ ಖಂಡಿತವಾಗ್ಲೂನು ಇರ್ಲಿ, ಇರ್ಬೇಕಂತಾನೆ ಇರುತ್ತೆ, ಖಂಡಿತವಾಗ್ಲೂ ಇರುತ್ತೆ ಸ್ನೇಹಿತರೆ. ನಾನ್ ನಂಬಿರುವಂತ ದೇವ್ರು ನನ್ನ ಯಾವತ್ತೂ ಕೈ ಬಿಟ್ಟಿಲ್ಲ, ಬಿಡೋದು ಇಲ್ಲ ಸ್ನೇಹಿತರೆ. ಆ ನಂಬಿಕೆ ಮೇಲೆ ನಾನು ಇದು ಮಾಡ್ತಾ ಇರುವಂತದ್ದು. ಹಾಗಾಗಿ ನನಗೆ ಅದೇ ಧೈರ್ಯ ಅಂತಾನೆ ಹೇಳ್ಬೋದು ಸ್ನೇಹಿತರೆ.
ಕೆಲವೊಂದು ಸಮಯ ಸಂದರ್ಭಗಳು ಸ್ನೇಹಿತರೆ, ಯಾರು ಉದ್ದೇಶಪೂರ್ವಕವಾಗಿ ಬೇಕಂತ ಮಾಡೋದಿಲ್ಲ ಸ್ನೇಹಿತರೆ. ಎಲ್ಲರ ಜೀವನದಲ್ಲೂ ಅಷ್ಟೇನೆ. ನಾನು ಇಷ್ಟೆಲ್ಲ ಮಾತುಗಳನ್ನ ಏನ್ ಹೇಳಿದಿನೋ, ಏನ್ ಬಿಟ್ಟಿದ್ದೀನೋ, ಏನ್ ನಿಮಗೆ ಅರ್ಥ ಆಯ್ತು ಅನ್ನುವಂಥದ್ದೇ ನನಗೆ ಈಗ ಸದ್ಯಕ್ಕೆ ಇದು ಆಗ್ತಾ ಇಲ್ಲ ಸ್ನೇಹಿತರೆ. ಇದೆಲ್ಲ ಇಷ್ಟೇನಕ್ ಬಂತಂದ್ರೆ, ನನ್ ಮಗ ಬರ್ಲೇಬೇಕಮ್ಮ ನೀನು ಅಂತ ಅಂದಿದ್ದಕ್ಕೆ ಖಂಡಿತವಾಗ್ಲೂ ನಾನು ಹೊರಗಡೆ ಹೋಗ್ ಬಂದಿದ್ದು. ಹಾಗೇನೆ ನಮ್ಮ ಯಜಮಾನ್ರು ಹೇಳ್ತಾರಲ್ಲ, ಆ ಒಂದ್ ಇದಕ್ಕೆ ಎಲ್ಲದನ್ನು ಸೇರ್ಸಿ ನನ್ನ ಇಷ್ಟು ಮಾತುಗಳು ಬಂತು ಸ್ನೇಹಿತರೆ. ನಂತರನೇ ಖಂಡಿತವಾಗ್ಲೂ ಯಾರು ಇರುವಂತ ಹೆಣ್ಮಕ್ಳಿಗೂ ಖಂಡಿತವಾಗ್ಲೂನು ಹೆದರ್ಕೊಳ್ಬೇಡಿ, ಧೈರ್ಯವಾಗಿ ಇದನ್ ಮಾಡಿ. ಯಾರು ನಮ್ ಜೊತೆ ಬರ್ಲಿಲ್ಲ ಅಂತಂದ್ರೆ ನಾವು ಒಂದ್ ನಂಬಿರುವಂತ ಭಗವಂತ ಖಂಡಿತವಾಗ್ಲೂ ನಮ್ಮನ್ನ ಯಾವತ್ತಿಗೂ ಕೈ ಬಿಡೋದಿಲ್ಲ ಸ್ನೇಹಿತರೆ. ಹಾಗಾಗಿ ಜನಗಳನ್ನ ನಂಬೋದಕ್ಕಿಂತ ಭಗವಂತನನ್ನ ನಂಬಿ ಸ್ನೇಹಿತರೆ, ಖಂಡಿತವಾಗ್ಲೂ ಒಂದಲ್ಲ ಒಂದಿನ ಒಳ್ಳೇದನ್ನ ಹಾಗೆ ಆಗುತ್ತೆ, ಮಾಡೇ ಮಾಡ್ತಾರೆ. ಅವ್ರು ಭಗವಂತ ದೇವ್ರು ಅಂತ ಅಂದಾಗ ಖಂಡಿತವಾಗ್ಲೂನು ಅವ್ರ ರೂಪದಲ್ಲಿ ಯಾರನ್ನಾದ್ರೂ ಒಬ್ರನ್ನ ಸಹಾಯಕ್ಕೆ ಅಂತ ಖಂಡಿತವಾಗ್ಲೂ ಕಳಿಸಿರ್ತಾರೆ ಸ್ನೇಹಿತರೆ. ಹಾಗಾಗಿ ಮನುಷ್ಯರನ್ನ ನಂಬಿ ಮತ್ತೆ ನಮ್ಮಿಂದನೇ ಇದಾಯ್ತು ಅಂತ ಅನ್ಕೊಳ್ಳೋರು, ಹಾಗೇನೆ ನಾವ್ ಇವರಿಂದ ನಮಗ್ ತೊಂದರೆ ಕೊಡ್ತಾ ಇದಾರೆ ಅಂತ ಅನ್ಕೊಳ್ಳೋರು, ಅಂತವ್ರಿಗೆಲ್ಲ ನಾನು ಈ ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಜೀವನದಲ್ಲಿ ನಾನು ಈ ಚಿಕ್ಕ ಹುಡುಗಿಯಿಂದನೂ ಇವತ್ತಿನವರೆಗೂ ಇನ್ ಮುಂದಕ್ಕೂ ಯಾವಾಗ್ಲೂನು ಸ್ನೇಹಿತರೆ ಯಾರಿಗೂನು ನಾನು ಹೊರೆಯಾಗಿ ಇದನ್ ಮಾಡಿಲ್ಲ, ಮಾಡೋದು ಇಲ್ಲ ಸ್ನೇಹಿತರೆ. ಹಾಗೇನೆ ನಮ್ಮ ಕಷ್ಟ ಸುಖಗಳು ಏನು ಯಾರಿಗೂ ಇದನ್ ಮಾಡೋದಿಲ್ಲ ಸ್ನೇಹಿತರೆ. ನಮ್ಗೇನು ಕಷ್ಟ ಇದೆಯಾ ಸುಖ ಇದೆಯಾ ನಮ್ಮ ಜೀವನದಲ್ಲಿ ನಾವು ಖಂಡಿತವಾಗ್ಲೂ ನಡೆಸ್ಕೊಂಡು ಹೋಗ್ತೀನಿ ಅನ್ನುವಂತ ಒಂದು ನಂಬಿಕೆ ಭರವಸೆ ಎಲ್ಲ ಇದೆ ಸ್ನೇಹಿತರೆ. ಅದಕ್ಕೆ ಹಳೆ ಸವಿತಾ ಬರ್ಲೇಬೇಕು ಖಂಡಿತವಾಗ್ಲೂ. ಇನ್ ಮುಂದಕ್ಕೆ ಸ್ವಲ್ಪ ಬದಲಾವಣೆ ಬೇಕೇ ಬೇಕು ಸ್ನೇಹಿತರೆ. ಇಷ್ಟೆಲ್ಲ ಆಗ್ಬೇಕು ಅಂದ್ರೆ ಖಂಡಿತವಾಗ್ಲೂ ಆ ಭಗವಂತನ ಆಶೀರ್ವಾದ ಇರ್ಬೇಕು. ನಾನ್ ನಂಬಿರುವಂತ ನನ್ನ ಆರಾಧ್ಯ ದೈವ ನನ್ನ ಬಜರಂಗಿ ಖಂಡಿತವಾಗ್ಲೂ ನನ್ ಜೊತೆ ಇರ್ತಾರೆ. ಅವ್ರ ಆಶೀರ್ವಾದ ಯಾವಾಗ್ಲೂ ಇರುತ್ತೆ. ನನ್ ಗಂಡ, ನನ್ ಮಕ್ಳು, ನನ್ ಕುಟುಂಬದ ಮೇಲೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ ಅಂತ ನಾನ್ ನಂಬಿದ್ದೀನಿ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ಇರ್ಲಿ ಅಂತ.